ಸೊ ಅದನ್ನ ಸ್ವಲ್ಪ ಮೆಲುಕು ಹಾಕಕ್ಕೆ ನಾನು ನಿಮಗೆ ಅದನ್ನ ಸ್ವಲ್ಪ ವಿಸ್ತಾರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸೊ ಮೊದಲನೇದಾಗಿ ಡ್ರಗ್ ಅಬ್ಯೂಸ್, ನಾವು ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಅಂತ ಈಗಾಗಲೇ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದು ಪ್ರತಿ ವರ್ಷ ನಾವು ಜೂನ್ ಇಪ್ಪತ್ತಾರರಂದು ಮಾಡ್ತೀವಿ. ಸೊ ಇದು ಅದು ಸೇಮ್, ಉದ್ದೇಶ ಸೇಮ್ ಇದೆ. ಸೊ ಇದರಲ್ಲಿ ನಾವು ಮೇಲೆ ಡ್ರಗ್ ಅಬ್ಯೂಸ್ ಅಂದ್ರೆ ಎಲ್ಲದನ್ನೂ ಬರುತ್ತೆ. ಸೊ ಸಬ್ಸ್ಟೆನ್ಸ್ ಯೂಸ್ ಅಂತೀವಿ, ಅದರಲ್ಲಿ ಟೊಬ್ಯಾಕೊ ಆಗ್ಬೋದು, ಓಪಿಯಾಯ್ಡ್ಸ್ ಆಗ್ಬೋದು, ಮತ್ತೆ ಗಾಂಜಾ ಆಗ್ಬೋದು, ಕೆಫೆನ್ ಆಗ್ಬೋದು, ಇವೆಲ್ಲನೂ ಬರ್ತದೆ. ಇವೆಲ್ಲ ಏನಂದ್ರೆ ಮಾದಕ ವಸ್ತುಗಳು ಅಂತ, ಇಥನಾಲ್, ಆಲ್ಕೋಹಾಲ್ ಇವೆಲ್ಲ ಸೇಮ್. ಸೊ ಇದರಿಂದ ಮನುಷ್ಯಂಗೆ ಏನೇನಾಗುತ್ತೆ ಅಂತ, ಸೊ ಮನುಷ್ಯಂಗೆ ನಾವು ಸೋಷಲಿ ಸದೃಢವಾಗಿ ಮನುಷ್ಯ ಒಬ್ಬ ಇರಬೇಕು ಅಂದ್ರೆ ಸೋಷಲಿ, ಮೆಂಟಲಿ, ಫಿಸಿಕಲಿ ಮತ್ತೆ ಇಮೋಷನಲಿ ಕರೆಕ್ಟ್ ಆಗಿದ್ರೆ is good at health ಅಂತೀವಿ. ಸೊ ಅದು ಹೆಲ್ತ್ ಇಂದು ರೀಸೆಂಟ್ ಡೆಫಿನಿಷನ್. ಸೊ ಮೊದಲೆಲ್ಲ ಏನಾಗ್ತಿತ್ತು, ಬರೀ ಫಿಸಿಕಲಿ ಮೆಂಟಲಿ ಅಂತ ಇತ್ತು ಅಷ್ಟೇ. ಈಗ ಸೋಷಿಯಲಿ ಮತ್ತೆ ಎಕನಾಮಿಕಲಿನೂ ಸೇರಿಸಿದ್ದಾರೆ. ಯಾಕೆ ಅಂತಂದ್ರೆ ಮನುಷ್ಯ ಒಬ್ಬನು ಸೀಮಿತ ಕಳ್ಕೊಂಡ್ರೆ ಕಮ್ಯುನಿಟಿಯಲ್ಲಿ ಅಥವಾ ಸಮಾಜದಲ್ಲಿ ಎಷ್ಟು ಕೀಳಾಗಿ ಆಗುತ್ತೆ ಅಥವಾ ಅವನ ಲೈಫ್ ಅವ್ನು ಕಳ್ಕೊತಾನೆ. ಸೊ ಇದರಿಂದ ಈಗಾಗಲೇ ಶಿವಯೋಗಿ ಸ್ವಾಮೀಜಿದು ಒಂದು ಉದಾಹರಣೆನೇ ಹೇಳಿದ್ರು. ಯಾಕೆ ಅವ್ರು ಅಷ್ಟು ಕಾಳಜಿ ಪಟ್ಟು ಒಬ್ಬರು ಫುಲ್ ಡ್ರಗ್ ಅಡಿಕ್ಟ್ ಅಥವಾ ಆಲ್ಕೋಹಾಲಿಕ್ ಇದ್ದವ್ರನ್ನ ಅವ್ರನ್ನ ಯಾಕೆ ಅಷ್ಟು ಮನವೊಲಿಸಿ ಅವ್ರನ್ನ ಒಳ್ಳೆ ದಾರಿಗೆ ತರಬೇಕು ಅಂದ್ರೆ ಅದರಿಂದ ಒಂದು ಕುಟುಂಬನೇ ಹಾಳಾಗುತ್ತೆ. ಸೊ ಯಾರಾದ್ರೂ ನಾರ್ಮಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಇಡೀ ವರ್ಲ್ಡ್ ಅಲ್ಲಿ ಗಂಡ್ ಮಕ್ಕಳಲ್ಲಿ ಜಾಸ್ತಿ ನಾವು ಡ್ರಗ್ ಅಬ್ಯೂಸ್ ನೋಡ್ತೀವಿ.
ಡಾಕ್ಟರ್ ಮಹಾಂತೇಶ ಶಿವಯೋಗಿಗಳು ಇವರು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಇಪ್ಪರಿಗೆ ಗ್ರಾಮದಲ್ಲಿ ಆಗಸ್ಟ್ ಒಂದು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಜನಿಸ್ತಾರೆ. ಇವರು ತಮ್ಮ ಹತ್ತನೇ ವಯಸ್ಸಿಗೆ ಸವದಿಯ ವಿರಕ್ತ ಮಠದ ವಿರಕ್ತ ಮಠದಲ್ಲಿ ಸ್ವಾಮೀಜಿಗಳಾಗ್ತಾರೆ. ಇವರು ಕಾಶಿಯಲ್ಲಿ ಸಂಸ್ಕೃತ, ಹಿಂದಿ, ಯೋಗ ಮತ್ತು ಶಾಸ್ತ್ರೀಯ ಸಂಗೀತದಲ್ಲಿ ವಿಶೇಷ ಪರಿಣಿತಿಯನ್ನ ಸಾಧಿಸಿರ್ತಕ್ಕಂತಹ ಸಾಧಕರು. ಇವರು ಉತ್ತರ ಕರ್ನಾಟಕದಲ್ಲಿ ಭೀಕರ ಬರಗಾಲಕ್ಕೆ ಬರಗಾಲಕ್ಕೆ ತುತ್ತಾದಾಗ ಆ ಕಾಶಿಯಿಂದ ಆಗಮಿಸಿ ನೂರಾರು ಗ್ರಾಮಗಳಲ್ಲಿ ಗಂಜಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿ ದಾಸೋಹ ಕಾರ್ಯಕ್ರಮವನ್ನ ನೆರವೇರಿಸಿ ಹಲವಾರು ಹಸಿದ ಜನಗಳಿಗೆ ಉಣಬಡಿಸಿರ್ತಕ್ಕಂತಹ ಸಾಧಕರು. ಅದರ ಜೊತೆಗೆ ಆ ವಚನ ಮಾಂಗಲ್ಯ, ದೇವದಾಸಿ ವಿದೇಶಿ ವಿವೇಚನಾ ವಿಮೋಚನಾ ಸಂಸ್ಥೆ, ದೇವದಾಸಿ ಮಕ್ಕಳ ವಿದೇಶಗಳಲ್ಲಿ ಇಂಗ್ಲೆಂಡ್ ಮಟ್ಟದಲ್ಲಿ ಕೂಡ ಸುಮಾರು ನಲವತ್ತೆಂಟು ವರ್ಷಗಳ ಕಾಲ ಒಂದು ಜೋಳಿಗೆಯನ್ನು ಹಾಕೊಂಡು ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ಯುವಕರನ್ನ, ದಾಸರಾಗ್ತಕ್ಕಂಥ ಯುವಕರನ್ನ ಮುನ್ನೆಲೆಗೆ ತರಬೇಕು, ದುಶ್ಚಟಗಳನ್ನ ದೂರೀಕರಿಸಬೇಕು, ಅದನ್ನ ತೊಲು ಅದರಿಂದ ಮುಕ್ತರನ್ನಾಗಿ ಮಾಡಬೇಕಂತಕ್ಕಂಥ ಸಂಕಲ್ಪ ಮಾಡಿಬಿಟ್ಟು ಹಲವಾರು ವರ್ಷಗಳ ಕಾಲ ಪ್ರಯತ್ನ ಮಾಡಿದ ಪ್ರತಿಫಲವಾಗಿ ಘನ ಸರ್ಕಾರ, ನಮ್ಮ ಕರ್ನಾಟಕ ಘನ ಸರ್ಕಾರ ಅದನ್ನು ಗಮನಿಸಿಬಿಟ್ಟು ಇಂಥ ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಅನೇಕ ಯುವಕರು, ಇವ ಇತ್ತೀಚೆಗೆ ಯುವತಿಯರು ಕೂಡ ಅನೇಕ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ. ಇಂಥ ಒಂದು ಕಾರಣ ಉದ್ದೇಶವನ್ನು ಇಟ್ಕೊಂಡು ಘನ ಸರ್ಕಾರ ಅವರ ಜನ್ಮ ದಿನಾಚರಣೆಯನ್ನ ಈ ಒಂದು ವ್ಯಸನಯುಕ್ತ ದಿನಾಚರಣೆಯನ್ನಾಗಿ ಆಗಸ್ಟ್ ಒಂದರಿಂದ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಒಂದು ಆ ಕಾರ್ಯಕ್ರಮದ ಒಂದು ಆಯೋಜನೆಯನ್ನ ನಮ್ಮ ಕಾಲೇಜಿನಲ್ಲಿ ಎನ್ ಎಸ್ ಎಸ್ ಮತ್ತು ವಾರ್ತಾ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಇವುಗಳ ಸಹಯೋಗದಲ್ಲಿ ನಾವಿದನ್ನು ಹಮ್ಮಿಕೊಳ್ಳಲಾಗಿದೆ.